ಅದಕ್ಕವ ನೀರು ಮನೇಲಿ ಜಾರಿ ಬಿದ್ಬಿಟ್ಟು ಅಂತೆಲ್ಲ ಗೊತ್ತಾಯ್ತಿಲ್ವವ ನಿನಗೆ? ನೋಡ್ಕೊಂಡು ಮಾಡ್ಕೊಂಡು ತಿರ್ಗಾಡ್ಬೇಕು ಅಂತ. ಹಾಂ, ಏ ಹೋಗು, ಈ ವಯಸ್ಸಲ್ಲಿ ಹಿಂಗ ಮಾಡೋದು ನೀನು? ಯಾರು ಹೆಚ್ಚು ಕಡಿಮೆ ಇದ್ರೆ ಏನು ಮಾಡ್ಬೇಕಿತ್ತು? ಯಾತಕ್ಕೆ ಹೇಳಿಯವ, ಯಾತಕ್ಕೆ ಹೇಳಿಯೇ? ತಾಳು, ಬಿರ್ ಬಿರ್ನ ರೆಡಿ ಆಗದ, ಮಾಲಂದು ಎಂಗೇಜ್ಮೆಂಟ್ ಮಾಡ್ತಾರಲ್ಲ, ಎಂಗೇಜ್ಮೆಂಟ್ ಮಾಡ್ತಾರಲ್ಲ, ರೆಡಿ ಆಗದ ಅನ್ಬಿಟ್ಟು ಯಾವ ಕಂದರಳು ಸೋಪ್ ಹಾಕ್ತಿರಳು. ಸೋಪ್ ಹಾಕೊಂಡು ಚಂದ ಗುಚ್ಕೊತ ನಿಂತ್ಕೊಂಡಲ್ಲ, ಕಾಲು ಕೈಗೆಲ್ಲ ಸೋಪ್ ಹಾಕ್ಬಿಟ್ಟು ತಳ ನೀರು ತಗೊಳ್ಳೋದಂತ ಕಾಲು ಹಾಕೊಂಡಲ್ಲ, ಜಾರ್ ಬಿದ್ಬಿಡದ. ಜಾರ್ ಬಿದ್ಬಿಟ್ಟೆ, ಮಂಡಿ ನೋವು ನನಗೆ. ಆಗ ಬಿದ್ನ, ಬಿದ್ಬಿಟ್ಟು ಏನೂ ಆಗಲ್ಲ ಅಂದ್ಬಿಟ್ಟು ನೀರಿಗೆ ಹುಯ್ಕೊಂಡು ಬಂದೆ. ಬಂದ್ಮೇಲೆ ಈಗ ಮಂಡಿ ನೋವು ಹಿಡ್ದ್ಬಿಟ್ಟದೆ ಕಣವ. ಎತ್ತಕೈತಾರ ಇಳ್ಕಕೈತಾರ? ನಡಿ ಎದ್ದ ಆಸ್ಪತ್ರೆಗೆ, ಆಸ್ಪತ್ರೆಗೆ ಹೋಗಿ ತೋರ್ಸದ.
ನಡೀರಿ ಅತ್ತೆ, ಆಸ್ಪತ್ರೆಗೆ ಹೋಗೋದ.
ಊಟ ಮಾಡಿ ಬನ್ನಿ ಅಣ್ಣ, ಬನ್ನಿ ಗಿರ್ಜೆ, ಊಟ ಮಾಡು ಬಾ. ಬ್ಯಾಡಿ ನಡೀರಿ, ನೀವೇ ಎಲ್ಲ ಊಟ ಮಾಡ್ಕೊ ಬರೀರಿ. ಅಲ್ಲಿ ಎಲ್ಲಾನು ಮಾಡಿ ಅಡುಗೆ ಎಲ್ಲಾನು ಮಾಡೀನಿ. ಮಾಮೂಲಿ ಪಾಯಸ ಕಾಯಿಸಿ ಒಬ್ಬಿಟ್ಟು ಮಾಡಿ ಪಲ್ಯ ಸಾಂಬಾರು ಎಲ್ಲಾನು ಮಾಡಿ ಮಡಗ್ದೆ ಎಲ್ಲ ಬರ್ತಾರೆ ಅಂತ. ಯಾರು ಬರ್ನಿಲ್ವಲ್ಲ. ಯಾವಾಗ ಅಮ್ಮನಿಗೆ ಕಾಲು ಮುರಿತು ಅಂತ ಕೇಳುತ್ತಲೇ ನಮ್ಗಂತೂ ಮನಸ್ಸೇ ಬರ್ನಿಲ್ವಾ. ಅದಕ್ಕೆ ಇನ್ನೊಂದು ದಿವಸ ಮಾಡಿದ್ರಾಯ್ತು ಅಂದ್ಬಿಟ್ಟು ಅವ್ರ ಮನೆಗವ್ರು ಹೋದ್ರು. ಮನಸಸ್ತ್ರನು ಮಾಡಲಿಲ್ಲ, ಏನು ಮಾಡಲಿಲ್ಲ. ದಿನ ಯಾರು ಗಳವ್ರು ಯಾರು ಅಂತ ಅದು ಹೆಂಗೆ ಸುಮ್ಮನಾದೆ ನೀನು? ಏನೋ ಒಂದು ಮನಸಾಸ್ತ್ರ ಮಾಡಿ ಶಿವ ಶಿವ ಅನ್ಸೋದು ಬಿಟ್ಬಿಟ್ಟು ಜನಪಾನ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಚಂದವಾ? ಚೆನ್ನಾಗಿ ಮಾಡಿದೀಯ ಬಿಡು. ಹಾಂ, ಕಂಕಣ ಕೂಡ್ ಬಂದಾಗ ಮಾಡ್ಕೋಬೇಕು ಶಾಸ್ತ್ರ ಸಂಬಂಧನೆಲ್ಲನೂ. ಅದು ಬಿಟ್ಬಿಟ್ಟು ನೀನು ಮಾಡೇ ಇಲ್ಲ, ಎಂಗೇಜ್ಮೆಂಟ್ ಹಂಗೆ ಕಳಿಸ್ಬಿಟ್ಟೆ ಅಂತಿದ್ದೆಲ್ಲ, ಗೊತ್ತಾಯ್ತಿಲ್ವಾ ಗಿರ್ಜೆ ನಿನಗೆ? ಗೊತ್ತಾಯ್ತಿಲ್ವಾ? ನಾ ಬರ್ದರೆ ಏನಾಗಿತ್ತು? ಮದುಗ್ ಬರವು, ಅದಕ್ಕೆ ಎಂಗೇಜ್ಮೆಂಟ್ ನಿಲ್ಲಿಸ್ಬಿಟ್ಟಾರ. ಸರಿ ಅದವಳು ಬಿಡು ನೀನುವೆ. ಅಲ್ಲ, ಇವ ಅಮ್ಮನ್ಗರೆ ಬುದ್ಧಿ ಇಲ್ಲ, ನಿನ್ಗರೆ ಬಾಳ ಬದುಕಳು, ನಿನ್ಗರೆ ಬುದ್ಧಿ ಬೇಕು ತಾನೇ? ಅದು ಹೆಂಗ್ ಸುಮ್ಮನಾದ ನೀನು? ಹಾಂ, ಅದು ಹೆಂಗ್ ಸುಮ್ಮನಾದ ನೀನು? ಸುಮ್ಕಿರೋದ್ಕೆ ಎಂಗೇಜ್ಮೆಂಟ ಇನ್ನೊಂದ್ಸತ್ ಮಾಡ್ಕೋಬೋದು. ಅವನ್ಗೆ ಹುಷಾರಿಲ್ಲ ಅಂದಾಗ ಹೆಂಗ್ ಮನಸ್ಸು ಒಗ್ಗೋದು? ಹಾಂ, ಹಿರಿಯವರು ಅಂದ್ರೆ ಒಬ್ಬರು ಇಲ್ಲ, ಅವ್ರ ಕಡೆಯವರು ಒಬ್ಬರು ಇಲ್ಲ, ನಮ್ಮ ಕಡೆಯವರು ಒಬ್ಬರು ಇಲ್ಲ, ನಾವು ನಾವೇ ಮಾಡ್ಕೊಳಕ್ಕಾಗದ? ಅದಕ್ಕೆ ನಾವೇ ಮನಸ್ಸು ಕೊಡ್ಲಿಲ್ಲ. ಅದೇನು ನೋಡ್ತೀನಿ ನಿಂತಿದ್ದೀರಿ? ಹೋಗಿ ಕಾಪಿ ಕಾಯಿಸಿ ಹೋಗಿ ಕಾಪಿಯ. ಮುತ್ಕಿಗೆ ಇನ್ನೊಂಚೂರು ಮುರಿಬೇಕಿತ್ತು ಕಾಲು ಅಮ್ಮಾಯಿಗೆ. ಕಾಲ್ ಮುರಿದಿದ್ರು ಬೇ ಹೆಂಗ್ ಕೂತಾಳೆ ನೋಡು, ಗುಟ್ರುಗಳು ಹೆಂಗೆ. ಹಾಂ ಹ್ಞೂ ಅಂದಂಗೆ. ಏ ಎಲ್ಲ ನಾಟಕ ಆಡ್ತಾ ಇದ್ದಾಳೆ ಅನ್ನೋ ತಗೋ. ಇಲ್ಲ ಕನಕ, ದುಡೀರಂತ ಸುದ್ದಾಯ್ತು. ಇದೇನಪ್ಪ ನನ್ಗಂತೂ ಗೊತ್ತಿಲ್ಲ. ರತ್ನಿ, ಓ ಕಾಪಿ ಕಾಯಿಸ್ಕೊ ಬಾ. ಅಣ್ಣನ್ಗೂ ಗಿರ್ಜೆಗೂ ಕಾಪಿ ತಂದ್ಕೊಡು. ಏನವ ನಮ್ಮ ಮುತ್ಕೆ ಕಂಡ್ರೆ ಐತಿಲ್ಲ, ಏನು ಇಷ್ಟ್ರ ಮಟ್ಟದ ಇದು ಮಾಡ್ತಾವ್ರಲ್ಲ. ಊಟ ಮಾಡು ದೊಡವ, ದೊಡಪ ದೊಡವ ಊಟ ಮಾಡಿ. ಯವ್ವ ಊಟ ಗಿಟವ ಏನು ನೀವು ಇಲ್ಲಿ ಮಾಡಕ್ ಹೋಗ್ಬೇಡಿ, ಊಟ ಎಲ್ಲ ಅಲ್ಲಿ ಅದೇ, ಎಲ್ಲ ನೋಡ್ರಿ ಅಲ್ಲಿ ಉಣ್ಣಿ ನೋಡ್ರಿ. ನಾನು ಎಲ್ಲಾನು ಅಡುಗೆ ಪಡಿಗೆ ಮಾಡ್ಸಿವ್ನಿ ಕತೆ. ಮೊದ್ಲಲ್ಲಿ ಊಟ ಮಾಡಿ. ಅಮ್ಮನ್ಗೆ ಹುಷಾರಿಲ್ಲ ಅಂತಲೇ ಕಾಲು ಹಿಂಗಾಯ್ತು ಅಂತ ಎದ್ದೆದ್ದು ಓಡ್ ಬಂದ್ಬಿಟ್ಟು. ಏನು ಮಾಡಕ್ ಹೋಗ್ಬೇಡಿ, ಯಾವ ಕಾಪಿನೂ ಬೇಡ ಏನು ಬೇಡಿ, ಮನೇಲಿ ಇರೋ ಅಡುಗೆನ ತಂದು ಊಟ ಮಾಡಿ ಅಚ್ಚುಕಟ್ಟಾಗಿ. ಅಲ್ಲ, ನಿಮ್ಗೆ ಬುದ್ಧಿ ಇಲ್ವ ನಿಮಗೆ? ಏನೋ ಎಂಗೇಜ್ಮೆಂಟ್ ಮಾಡಿ ಮುಗ್ಸೋದು ಬಿಟ್ಬಿಟ್ಟು ಎಂಗೇಜ್ಮೆಂಟ್ನ ನಿಲ್ಲಿಸ್ಬಿಟ್ಟಿವಿ ಅಂತಿದ್ರಲ್ಲ. ಅಲ್ಲ, ಅಮ್ಮನ್ಗಂಗೆ ಹಾಕಿದ್ರೆ ಬಂದು ನೋಡ್ಬೋದಿತ್ತು ಆಮೇಲೆ.
ಅಯ್ಯ, ಅದು ಏನೋ ಕಾಣೆಪ್ಪ ಗಿರ್ಜಡ ಅವನಿಗೆ ಗೊತ್ತಾಗ್ಬೇಕು ತಾನೇ ಒಂಚೂರೇ. ಸುಮ್ ಕೂತ್ಕವ. ಈ ಎಂಗೇಜ್ಮೆಂಟ್ ಅನೌನ್ಸ್ ಮಾಡ್ಕೋಬೋದು. ಅವನಿಗೂ ಸರಿ ಇಲ್ಲ ಅಂದ್ರೆ ಹೆಂಗೆ ಮಾಡೋಕ್ಕಾದದ್ದು? ನನಗಂತೂ ಕೈ ಕಾಲೇ ಬರ್ನಿಲ್ಲ. ಏನು ಮಾತಾಡಬೇಕು ಏನು ಬಿಡಬೇಕು ಅಂತ ನನ್ಗೆ ಗೊತ್ತಾಗ್ಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ.
ಏನಾದರೂ ಬಾಡಕ್ಕೆ ಹೋಯ್ತೀವಿ, ಒಂದೊಂದು ಒಂದೊಂದು ಎಡವಟ್ಟು ಆಯ್ತದೆ, ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ ನಮಗೆ.
ಅಲ್ಲ ಕಣಮ್ಮ, ನೀನು ತುಮ್ ತುಮ್ನೆ ಹಂಗೆ ಕಾಲು ಮುಕ್ಕೊಂಡು ಬಿದ್ದಿದೆಲ್ಲ ತದಿಯಮ್ಮ ನೀನು. ಉತ್ತಾದಾಗ ತಿಗ್ಗದ್ಬೇಕು ತಾನೆ. ನಾನು ನಿಂಗೆ ಹೇಳಿತಿಲ್ವಮ್ಮ, ನೀನು ಬಂದ್ಬಿಟ್ಟು ನನ್ನ ಎಂಗೇಜ್ಮೆಂಟ್ಗೆ ನೀನು ನಿಂತ್ಕೊಂಡು ಓದಾತ್ಕೊಂಡು ಮಾಡ್ಬೇಕು ಮತ್ಬೇಕು ಅಂತ. ನೀನು ಬಂದ್ಬಿಟ್ರು ಇಲ್ಲಿ ಬಿಕ್ಕೋಬುತ್ತೆ ಅಂತ ಅಂದ್ರು. ಅದಕ್ಕೆ ನಾನು ಅಮ್ಮನ ಓದ್ಬೇಕು ಅಮ್ಮನ ಓದ್ಬೇಕು ಅಂದ್ಬಿಟ್ಟು ನಾನು ಎದ್ದು ಬಂದ್ಬಿಟ್ಟೆ ಗೊತ್ತಾ? ಒಳ್ಳೇದೇ ಮಾಡಿದ್ಯಾ ಕಣ್ಬಿಡು ನೀನು. ನೀನು ಒಳ್ಳೇದೇ ಮಾಡಿದೀಯ. ಕಾಲು ಮುರ್ಕೊಂಡು ಮಂಡಿ ಮುರ್ಕೊಂಡು ಕೂತೀನಿ ಗೊತ್ತಾ? ಏನು ನೋಯ್ತದೆ ಅಯ್ಯಪ್ಪ ಅಯ್ಯಪ್ಪ, ಮಂಡಿ ಭಾರಿ ನೋಯ್ತದೆ. ಇಲ್ಲ, ಇವ ಮುಂದೆ ಒಂದೊಂದು ಕತೆ ಭಾಳ ಬಂದ್ಕಡ ಮಕ್ಕಳು ಹೆಂಗೋ ಏನಾರೇ ಮದುವೆ ಮುಂಚೆ ಅಚ್ಚುಕಟ್ಟಾಗಿರ್ಲಿ ಏನಾದ್ರು ಬಿಟ್ಬಿಟ್ಟು ಏನಾರೇ ಹಬ್ಬ ಆಗಲಿ ಹುಣ್ಣಿಮೆ ಆಗಲಿ ಒಂದು ಏನಾರೇ ಮನೇಲಿ ಫಂಕ್ಷನ್ಗಳಿರ್ಲಿ, ಇವಮ್ಮ ಅದ್ ನೋವು ಇದ್ ನೋವು ಇದ್ ನೋವು ಅದ್ ನೋವು ಬರೀ ಇದೇ ಕತೆ ಇದೇ ಕತೆ. ಹಿಂಗೆ ಆಡ್ಕೊಂಡು ಆಡ್ಕೊಂಡು ಬಾಳ್ನಿಲ್ಲ ಬದುಕನಿಲ್ಲ, ಬರೀ ಇದೇ ದೊಡ್ಡ ರೋಗ ಬಂದಂಗೆ ಆಯ್ತವೆ ಮನೆ ಒಳಗಡೆ. ಏನು ಮಾಡ್ಕೊಂಡು ಸಾಯೋದು? ಮಗಳು ಅದನ್ನೇ ಮಾತು ಕೇಳ್ಕೊಂಡು ನಿಂತವ್ರೆ. ಅಯ್ಯೋ, ಹೆಂಗಾರ ಮಾಡ್ಕೊಂಡು ಹೋಗು, ನಾವ್ಯಾಕೆ ಮಾತಾಡೋದು ಸುಮ್ ಸುಮ್ಮನೆ. ಬಾಯ್ತ ಕೂತ್ಕೋ, ಅದೇ ಯಾಕಂಗ್ ನಿಂತಿದ್ದೀರಿ ಬಣ್ಣ, ಅದೇ ಯಾಕಂಗ್ ನಿಂತ್ಕೊಂಡಿದ್ದೀರಿ?
ಇಲ್ಲ ಕತೆ, ಹೋಯ್ತೀವಿ. ಅದೇ ಅಮ್ಮ ಹಿಂಗೆ ಬಿದ್ಬಿಡ್ತು ಅಂದ್ರಲ್ಲ, ಅದಕ್ಕೆ ಮಾತಾಡ್ಸೋ ಅನ್ಕೊಂಡು ಬಂದ ಕತೆ.
ಬಾಬಾ ಮತ್ತೆ ಒಂದು ವಾರ ಇದ್ಬಿಟ್ಟು ಬರೀ ಮನೆಗೆ ಹೋಗದ. ಅಯ್ಯೋ ಬ್ಯಾಡ ಹೋಗವ, ಮನೆಗೆ ಹೋಗಕ್ಕೆ ಏನು ಏನೋ ದೂರದಲ್ಲಿದ್ದಾವ, ಬೇಕು ಅಂತ ಮನೆಗೆ ಬರ್ತೀನಂತೆ ಹೋಗು, ಏನು ಬೇಡ.
ಬನ್ನಿ ಆಸ್ಪತ್ರೆಗೆ ತೋರ್ಸ್ಕೊಟ್ಟಾರಂತೆ, ಬನ್ನಿ ಆಸ್ಪತ್ರೆಗೆ ಕರ್ಕೊಂಡು ಹೋಗದ.
ಯಾ ಸುಮಾರಾಗಿ ಇವ್ನಿ ಕಾಲ್ಗೆ ಎಣ್ಣೆ ಸರ್ಕೊಂಡೆ ಸುಮಾರಾಗಿ ಆಯ್ತು ಕತೆ, ತಲೆ ಕೆಡ್ಸ್ಕೋಬೇಡಿ, ಹೋಗಿ. ಲ ತರ ಸರ್ಬತ್ನಾರೆ ಮಾಡ್ಕೊಡ್ರಲ್ಲ. ಏ ಬಂದ್ರೆ ನನ್ನ ಮಗಳು ಅಳಿಯ ಏನು ಮಾಡ್ಕೊಡಕ್ಕಿಲ್ವಲ್ಲ ನೀವು? ಸರ್ಬತ್ನಾರೆ ಮಾಡ್ಕೊಡಿ, ನಾಳೆ ಮಾಡ್ತೀನಿ ಅಂತ ಈಗ.
ಏನು ಬೇಡ ಕತೆ, ಸುಮ್ಕಿರವ, ಏನು ಬೇಡ ಕತೆ, ಏನು ಬೇಡ. ಅಮ್ಮ ನೋಡಕ್ಕಿಂತ ಬಂದು ಏನು ಬೇಡ, ಸುಮ್ಕಿರವ.
ನಂಟ್ರುಗಳು ಬೇಕು ಬೇಕು ಅಂದಾರ, ಅದು ಮಾಡಿ ಇದು ಮಾಡಿ ಅಂದಾರ. ಬಂದದ್ಕೆಲ್ಲ ಬೇಡ ಅಂತಾರೆ ಬೇಡ ಅಂತಾರೆ ಅಂದ್ಬಿಟ್ಟು ಒಂದು ಕೆಲಸ ತಪ್ಪೋಯ್ತದೆ ಅಂದ್ಬಿಟ್ಟು ಏನು ಮಾಡಲ್ರಿಲ್ಲ ನೀವು ಇಬ್ರುವೇ. ಹೋಗಿ ಹೋಗ್ಬಿಟ್ಟು ಒಡಗಡೆ ಹಾಕಿ. ಈಗ ವಡೆ ಮಾಡಕ್ಕಾಗದ, ವಡೆ ಮಾಡು ಅಂತೀರಲ್ಲ, ಬೇಡ ಬೋರ್ಡರ್ ಹಾಕಿ ಹೋಗಿ ವಡೆ ಮಾಡಕ್ಕಾಗ್ದರೆ ಅದೆಷ್ಟೊತ್ತು ಹತ್ತು ನಿಮಿಷ ಉನಿ ಹಾಕ್ಬಿಟ್ರೆ ಕಾಳು ಕಡಿ ಹುಂತ್ಕತ್ತವೆ. ಈರ್ ಗಿರಡು ಕುಯ್ಕೊಳ್ಳೋ ಅಷ್ಟೊಳಗೆ ಅದನ್ನ ಹಾಡ್ಸ್ಬಿಟ್ಟು ಒಂದಿಷ್ಟು ಕಲಸಿ ವಡೆ ಮಾಡ್ಕೊಡಕ್ಕಾಗಿಲ್ವಾ? ಮಾಡೋರು ಗೊತ್ತಾರ, ಮಾಡ್ದಿರಲ್ಲ ನೀವು.
ಈ ಸುಮ್ಕಿರಿ, ಅವೆಲ್ಲ ಅರ್ಜೆಂಟ್ ಮಾಡೋ ಕೆಲಸಗಳ. ನಾವು ನಿಮ್ ನೋಡಕ್ ಬಂದ್ರೆ ನೀವೇ ಕೊಡೆ ಮಾಡಿ ಅಂತೀರಿ.
ಸುಮ್ಕಿರವ, ಬರ್ತೀನಿ. ಅಲ್ಲಲ್ಲೇ ಗುಡ್ಡೆ ಹಾಕವೆ, ಊಟ ತಗೊಬಂದು ಕೊಡ್ತೀನಿ, ಊಟನೇ ಮಾಡಿವ್ರಿ. ಬೇಡ ಹೋಗವ, ಬೇಡ ಬೇಡ, ಎಲ್ಲ ಇಲ್ಲೇ ಇದೆ ಮನೇಲೆ ತುಂಬದೆ ಅನ್ನ ಸಾರೆಲ್ಲ ನಾವು ಮಾಡ್ಕೊಂಡಿದ್ದಕತೆ. ಯಾರು ತಿಂದರು ಯಾರು ತಿಂದರು? ಯಾವ ಊಟ ಬೇಡ ಏನು ಬೇಡ.
ಏ, ಊಟ ಮಾಡಿ, ಅಲ್ಲಿ ಕಳ್ಳೆ ಹುಳಿ ಎಲ್ಲ ಮಾಡ್ಬಿಟ್ಟಿವಿ ಕತೆ. ಯಾಕೆ ಊಟ ಮಾಡಿಕ್ಕಿಲ್ಲ ಲಕ್ಷ್ಮಿ? ಅದಕ್ಕೆ ನಿಮ್ಮ ಮನೆ ಬರ್ಬಾರ್ದ ನಾವು, ನಮ್ಮ ಮನೆಗೆ ನೀವು ಬರಲ್ಲ ಅಂದ್ರೆ, ಹಾಂ ನಮ್ಮ ಮನೆ ಊಟ ಮಾಡಲಿಲ್ಲ ಅಂದ್ರೆ ನೀವು ನಾವು ನಿಮ್ಮ ಮನೆ ಕಾಲನಿ ಹಾಕಕ್ಕಿಲ್ಲ.
ಹಂಗಲ್ಲ ಕಣಣ್ಣ, ಮನೇಲೂ ಮಾಡ್ಬಿಟ್ಟಿವಿ, ಅದು ಏನ್ ಮಾಡಕ್ ಹತ್ತಿಂದ ಅಂತ. ಸುಮ್ಮನೆ ಬಾಯಿ ಮುಚ್ಕೊಂಡು ಉಣ್ಣದ್ ಕಲಿ. ತಂದ್ಕೊಡಿ ಹೋಗ್ರಿ, ಹೋಗಿ ತಂದ್ಕೊಡಿ. ಅಪ್ಪ ಮಂಡಿ ನೋವು ಕಣಪ್ಪ, ಮಂಡಿ ನೋವು. ಯಾಕಂಗ ಅಡಿಯಮ್ಮ ನೀನು ಆಸ್ಪತ್ರೆಗೆ ಹೋಗಂದ್ರೆ ಆಸ್ಪತ್ರೆಗೆ ಹೋಗಲ್ಲ ಅಂತಿದೀಯೇ, ಮಂಡಿ ನೋವು ಅಂತಿದೀಯೇ.
ನಿನ್ನಿಂದಾಗಿ ಹೆಣ್ಣು ಮನಸ್ಸು ಮುರಿದೈತಲ್ಲ. ಅಯ್ಯೋ, ಇನ್ನೊಂದ್ಸತಿ ಮಾಡ್ಕೊಂಡ್ರೆ ಆಯ್ತು ಸುಮ್ಕೆ. ಆಮ್ಯಾಕ ಹೋಗುವಂತೆ, ಇಲ್ಲೇ ಇರು ನೀನು. ಅದೇ ಕಣ್ಣಮ್ಮ, ನಾನು ಇಲ್ಲೇ ಇರ್ತೀನಿ ಅಮ್ಮ. ಯಾಕೆ ಮುಖ ಗಡ್ಡೆ ಹಾಕೊಂಡಿದೀಯೇ? ಹಾ, ಮುಖ ಯಾಕೆ ಗಡ್ಡೆ ಹಾಕೊಂಡಿದ್ಯಾ? ಕುಸ್ ಕುಸಿಯಾಗಿರು. ನಿಮ್ಮ ಅಮ್ಮನಿಗೆ ಏನು ಆಗ್ಲಕ್ಕ ಚೂರು ಬಿದ್ದುಬಿಟ್ನಲ್ಲ, ಚೂರು ನೋವು ಆಗದೆ ಅಷ್ಟೇ ಕತೆ, ತಲೆ ಕೆಡ್ಸ್ಕೋಬೇಡ. ಅಲ್ಲ, ಇವ ಅಮ್ಮನ ಮಾತು ಕೇಳ್ಕೊಂಡು ಹಾ ಗಿರಿಜ್ ದೊಡವ ಎಂಗೇಜ್ಮೆಂಟ್ ಮುರಿದಾಕೊಂಡು ಕೂತದಲ್ಲ, ಗೊತ್ತಾಯ್ಕಿಲ್ವ ದೊಡವ ನಿನ್ಗೆ? ಸುಮ್ಕಿರ್ರವ, ಎಂಗೇಜ್ಮೆಂಟ್ ನಾಳೆಗೆ ಮಾಡ್ಕೋಬೋದು. ಅವನ್ಗೆ ಹೆಚ್ಚು ಕಡಿಮೆ ಆದ್ರೆ ಏನು ಮಾಡಬೇಕು? ಅದಕ್ಕೆಯ ಇನ್ನೊಂದ್ಸ ಮಾಡ್ತೀವಿ ಅಂತ ಅಂದು. ಏನಂತ ಜೋರಾಗಿ ಏನು ಮಾಡಿತ್ತಿಲ್ಲ, ಸುಮಾರಾಗಿ ಮಾಡ್ಕೊಂಡಿದ್ದು. ಹಂಗಾರೆ ಆಗ್ಲಿ, ಅಮ್ಮನ ಮಾತು ಕಟ್ಕೊಂಡು ನೀವು ಮಾಡ್ಕೊಂಡು ಕೂತಿದ್ರಲ್ಲ. ಎಲ್ಲಿ ನೋಡಿದ್ರು ಒಬ್ರು ಬಂದಿಲ್ಲ, ಅದು ಹೆಂಗವ ಮಾಡ್ಕೊಳ್ಳೋದು ಎಲ್ಲರನ್ನು ಬಿಟ್ಬಿಟ್ಟು. ಅಯ್ಯೋ, ನನ್ನ ಮಗ್ಳು ಆಗಗಂಟ ಎತ್ತವ್ವ ಹೋಗಿಲ್ಲ ಅನ್ಬಿಟ್ಟು ನಿಲ್ಸೇ ಬಿಟ್ಟವಳೆ. ಬೇರೆಯಾಗಿದ್ರೆ ಅಯ್ಯೋ ಮುತ್ತಿ ಯಾಕೆ ಸೈಡ್ ಬಿಸಾಕು ಅನ್ನೋರು. ಅದಕ್ಕೆ ಎತ್ತವ್ರು ಎತ್ತವ್ರು ಮಕ್ಕಳು ಮಕ್ಕಳು ಅನ್ನೋದು. ಇನ್ನೆತ್ತಿಗೆ ನನ್ನ ಮಗಳು ನಮ್ಮವ್ವ ಬಿದ್ದವಳೆ ಅನ್ಬಿಟ್ಟು ಆ ಮಾಲ್ನ ಎಂಗೇಜ್ಮೆಂಟ್ನೇ ಮಾಡ್ದಂಗೆ ಬಂದವಳಲ್ಲ. ಅಯ್ಯೋ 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 ನನ್ನ ಮಗಳೇ. ನಾನು ಅತ್ತೆ ಕಣಮ್ಮ, ಎದ್ ಬಂದ್ಬಿಟ್ಟೆ ಕಣಮ್ಮ. ಎಂಗೇಜ್ಮೆಂಟು ಬೇಡ ಏನು ಬೇಡ, ನಮ್ಮ ಅಮ್ಮಂಗೆ ಗೊತ್ತಾದಿಲ್ಲ ಅನ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟೆ ಕಣಮ್ಮ. ಒಳ್ಳೆ ಕೆಲಸನೇ ಮಾಡಿದ್ದೀನಿ ನೀನು, ಒಳ್ಳೆ ಕೆಲಸನೇ ಮಾಡಿದ್ದಿ. ಹೋಗು, ಐಕ್ಳಿಗೆ ಜ್ಯೂಸ್ ಗೀಸ್ ಕಾಯಿಸ್ಕೊಡ್ತಾರೆ ನೋಡ್ತಾ ಮನೆ ಒಳಗೆ. ತಮ್ಮ ಕಾಯಿಸ್ಕೊಬಂತಾಳಮ್ಮ. ಈ ಮುತ್ಕಿ ಬಾಳನು ಬಾಳ ಕೊಡಕಿಲ್ಲ, ಬದುಕನು ಬದುಕಕ್ ಕೊಡಕಿಲ್ಲ. ಹೆಂಗ ಹೆಣ್ಣು ಮದುವೆಗೆ ಹೋಗೋದೇನೋ ಅದನ್ನ ಮುರಿದು ಬಿಟ್ಲು. ಆತಿಗೆ ಹಂಗಾಡಲ್ಲ ಕಾಣೇವಮ್ಮ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿಬಿಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.